ಇಲ್ಲ ಫ್ಲಡೆಡ್ ರೋಡಾ, ರೋಡ್ ಆಕ್ಸಿಡೆಂಟಾ? ಪೊಲೀಸ್ ಅಲ್ಲೇ ಇದ್ದಾರೆ ನೋಡಿ, ನಿಲ್ಸಿದ್ರೆ ಸಿಕ್ಕಾಕೊಂಡಂಗೆ ನಮ್ದೇ ಬಾಧೆ ಪಡ್ತಿರೋದು. ಎರಡೆರಡು ಎಲೆಯಲ್ಲಿ ದೋಸೆ ಇಟ್ಕೊಂಡವ್ರೆ. ಇವಾಗ ಟೈಮ್ ನೋಡಿ 11 ಗಂಟೆ. ಗಾಡಿಯೆಲ್ಲ ಆವಾಗೇನೆ ವಾಮಪ್ ಮಾಡಿ ಇಟ್ಟಿದ್ದೆ. ಈಗ ಹೊರಡೋ ಸಮಯ. ಓಕೆ ಸ್ನೇಹಿತರೆ, let's go. ಬಾಯ್ ಮಾ. ಎಲ್ಲಿದ್ದಾನೆ? ಇಲ್ಲೇ ಇರ್ತೀನಿ ಅಂತ ಹೇಳ್ದ ಅಲ್ವಾ? ಓಕೆ ಸ್ನೇಹಿತರೆ, ಗಗನ್ ಸಿಕ್ದ. ಹಾಯ್ ಹಾಯ್ ಹಾಯ್, ಆರಾಮ ನೀನು? ಹೋಗೋಣ. ಇವತ್ತೆಲ್ಲ ಹೋಗ್ತಿರೋದು ಹಿಮಾಲಯನ್ಗಳೇ ಸ್ನೇಹಿತರೆ. ಒಂದೇ ಒಂದು ಡಾಮಿನೋರ್ ಏನೋ ಬರ್ತಿದೆ ಅನ್ಸುತ್ತೆ. ನಮಸ್ಕಾರ ಎಲ್ಲರಿಗೂ, ನನ್ನ ಹೊಸ ವ್ಲಾಗ್ಗೆ ಸ್ವಾಗತ. ಯಾರ್ಯಾರು ಬೆಳಗ್ಗೆ ನೋಡ್ತಾ ಇದ್ದೀರೋ ಅವ್ರಿಗೆಲ್ಲ ಶುಭೋದಯ. ನಾವಿವತ್ತು ಎಲ್ಲಿ ಹೋಗ್ತಿದ್ದೀವಿ ಅಂದರೆ ವ್ಯಾಗಮಾನ್ ಹೋಗ್ತಿದ್ದೀವಿ ಸ್ನೇಹಿತರೆ. ವ್ಯಾಗಮಾನ್ ಬರೋದೆಲ್ಲ ಅಂದರೆ ಮುನ್ನಾರ್ ಪಕ್ಕದಲ್ಲಿ, ಇಡುಕ್ಕಿ ಡಿಸ್ಟಿಕ್, ಕೇರಳ. ಸೊ ನಾವು 6 ಜನ ಹೋಗ್ತಾ ಇದ್ದೀವಿ. 11 ಗಂಟೆಯಲ್ಲಿ ಸ್ಟಾರ್ಟ್ ಮಾಡಿದ್ದೀವಿ ರೈಡ್ ಸ್ನೇಹಿತರೆ. ನೀವು ಕಮೆಂಟ್ ಮಾಡಿ ಎಷ್ಟೊತ್ತಿಗೆ ಹೋಗಿದ್ದೀರಾ ಅಂತ ಬೈಕಲ್ಲಿ. ಬನ್ನಿ, ಇವಾಗ ನಾವು ಹೊಸೂರಲ್ಲೆಲ್ಲ ಮೀಟ್ ಆಗ್ತೀವಿ ಬಾಯ್ಸ್ ಎಲ್ಲ. ಅವ್ರು ಆಲ್ರೆಡಿ ಬಂದು ವೆಯ್ಟ್ ಮಾಡ್ತಾ ಇರ್ತಾರೆ, ನಮ್ಮದೇ ಲೇಟು. ಓಕೆ ಬನ್ನಿ, ಹೊಸೂರಲ್ಲಿ ಸಿಗೋಣ.
Just then.
Boys ಬಂದಿದ್ದಾಯಿತು, ಇವಾಗೆಲ್ಲ ಇಳೀತಾ ಇದ್ದೀವಿ ಅಖಾಡಕ್ಕೆ. ನಾಳೆ ಬೆಳಿಗ್ಗೆ 11 ಗಂಟೆ ಸ್ನೇಹಿತರೆ ರೀಚ್ ಆಗೋದು. ನೋಡಿ ಸ್ನೇಹಿತರೆ, ಟ್ರಾಫಿಕ್ ಇಲ್ಲ, ಫ್ಲಡೆಡ್ ರೋಡಾ, ರೋಡ್ ಆಕ್ಸಿಡೆಂಟಾ, ಏನೇನೋ ಹಾಕಿದಾರೆ ಹೋಗಿ. ಯಾವುದೋ ಇದು ಟ್ರಾಫಿಕ್ಕು ಇಷ್ಟೊತ್ತಲ್ಲಿ. ಬ್ರೋ ಆಗಲ್ಲ ಹೋಗ್ಬಿಟ್ರು ಹೋಗ್ಬಿಟ್ರು, ಹೋಗಿ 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 ಹೋಗಿ. ನಮ್ಮದು ಹೋಗಲ್ಲ. This is why we take Himalayan. ಸ್ನೇಹಿತರೆ, ಎಂಪೈರಲ್ಲಿ ಊಟ ಮಾಡಿಕೊಂಡು 2 ಗಂಟೆ 24 ನಿಮಿಷ ಈಗ ಬಿಟ್ಟಿದ್ದೀವಿ. ಅಭಿ ಕುದುರೆ ಓಡಿಸಂಗೆ ಓಡಿಸ್ತಾವನೆ. ಫೈನಲಿ ಸ್ನೇಹಿತರೆ ಬೆಳಕಾಯಿತು. ಟೈಮ್ ಬಂದು 6:17. 2:30ಗೆ ಸ್ಟಾರ್ಟ್ ಆಗಿದ್ದು ಸ್ನೇಹಿತರೆ ಎಂಪೈರಿಂದ. ಇನ್ನು 6.5 ಅವರ್ ರೈಡ್ ಇದೆ, ಹೊಡೆಯೋಣ. ಬಾಯ್ಸ್ ಎಲ್ಲ ನೋಡಿ ಎಷ್ಟು ಲೈನಾಗಿ ಹೋಗ್ತಾ ಇದ್ದಾರೆ.
ಇನ್ನೊಬ್ಬ ಬರ್ಬೇಕೆ? ಯಪ್ಪ, ಎಷ್ಟುದ್ದ ನೀವು ನೋಡಿ ಸ್ನೇಹಿತರೆ, ಕಾವೇರಿ ನದಿ. ವಾ, ಒಂದು ಫೋಟೋ ಹಾಕೊಳ್ಳೋಣ. ಫೋಟೋ ಫೋಟೋ. ಏನ್ ಸ್ನೇಹಿತರೆ, ಕಾವೇರಿ ನದಿ ಹೆಂಗ್ ಹರಿತಿದೆ ನೋಡಿ, ಸಕ್ಕದಾಗಿದೆಯಲ್ಲ. ಹೋಗೋಣ. ಪೊಲೀಸ್ ಅಲ್ಲೇ ಇದ್ದಾರೆ ನೋಡಿ,
ಪೊಲೀಸ್ ಇದಾನ?
ಅಲ್ಲಿ ಕಾಣಿಸ್ತಿದೆಯಲ್ಲ ಲೈಟಿಂಗ್. ಬೇಕಾಗ ಜಾಗ ಖಾಲಿ ಮಾಡೋಣ.
ಹೌದಾ?
ಹಾಂ
ಪೆಟ್ರೋಲು.
ಸ್ನೇಹಿತರೆ, ಇವಾಗ ಅಲ್ಲಿ ಹೋಗೋಣ ಅಂತ ಅಂದ್ಕೊಂಡಿದ್ದೀವಿ, ನೋಡೋಣ ಬನ್ನಿ. ಬನ್ನಿ ಬಾಯ್ಸ್ ಆ್ಯಂಡ್ ಗರ್ಲ್ಸ್, ಹೋಗೋಣ. ಯಪ್ಪಾಡಿ. ಆ ಕಡೆ ಪೊಲೀಸವರು, ಈ ಕಡೆ ಪೊಲೀಸ್ ಚೆಕ್ ಪೋಸ್ಟ್. ಒಂದು ಬ್ಯಾಟ್ರಿ ಚೇಂಜ್ ಮಾಡಕ್ಕೆ ಎಷ್ಟು ಜನ ನಿಂತಿದ್ದಾರೆ. ಹೋಗ್ಬೋದಾ? ಏನಾಗಲ್ಲ, ಹೋಗ್ಬೋದು ಆರಾಮಾಗಿ. ಎಲ್ಲೋಗೋದು? ಏ ಇಲ್ಲಲ್ಲಿ ನಿಲ್ಸ್ಬೇಕಾಗಲ್ಲ, ಬಾರೋ ಬಂದ್ಬಿಡು. ನಿಲ್ಸಿದ್ರೆ ಸಿಕ್ಕಾಕೊಂಡಂಗೆ. ಏ ಬಾರೋ, ಬರ್ಬೋದು, ಹಿಂಗ್ ಬನ್ನಿ ಹಿಂಗೆ. Come on boys, you can do it. <laughs> Xpulse ಬನ್ನಿ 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 ಬನ್ನಿ. ಅಭಿಗಾಗಲ್ಲ. ಹ್ಞೂ, ಹಿಂಗ್ ಬಂದ್ಬಿಡ್ಬೋದು. ಅಭಿ ಅಲ್ಲಿ ನಿಲ್ಸಿದ್ರೆ ಸಿಕ್ಕಾಕೊಂಡಂಗೆ, ಅದಕ್ಕೆ ನಿಲ್ಸಿಲ್ಲ ನಾನು. ನಮ್ಮ ಅಬ್ಬಿ ಅವರು ಸಿಕ್ಕಾಕೊಂಡಿದ್ದಾರೆ ಸ್ನೇಹಿತರೆ, ಬರಕ್ಕೆ ಭಯ ಬೀಳ್ತಿದ್ದಾರೆ.
ಬೆಳಗ್ಗೆ ಬೆಳಗ್ಗೆ ಆಫ್ ರೋಡಿಂಗ್ ಆಯಿತು
ಡ್ಯಾಮ್ಗಳಿಗೆ ಆಫ್ ರೋಡಿಂಗ್ ಮಾಡ್ತಿದ್ದೀವಿ ನೀವು.
ಅಷ್ಟೇ, ಎಲ್ಲ ಮಾಡ್ತಾ ಇರಬೇಕು.
ಏ ನೀನೇ ಅಂದಲ್ಲ ಡ್ಯಾಮರ್ ಆಫ್ ರೋಡಿಂಗ್ ಗಾಡಿ ಅಂತ.
ಗಾಡಿ ಯಾವ್ದನ್ನೋದು ಇಂಪಾರ್ಟೆಂಟ್ ಅಲ್ಲ ರೀ, ಗಾಡಿ ಯಾರು ಓಡಿಸ್ತಾ ಇದಾರೆ.
ಅದೇ ಅದೇ ಏನೋ ವಿಡಿಯೋ ಮಾಡ್ರ ಅಂದ್ರೆ ಏನು ವಿಡಿಯೋ
ವಿಡಿಯೋ ಆಗ್ತಾ ಇದೆ
ಆಗ್ತಾ ಇದ್ದಾನ ಇದೆಲ್ಲ ಎಡಿಟ್ ಮಾಡ್ಕೊಂಡು.
ಅಲ್ಲಿ ನೋಡೋಣ.
ಎಲ್ಲಿ?
ಓ ನಾನು ಬಂದಿದ್ದು ಆಯ್ತಾ? ನಾನು ಬಂದಿದ್ದು
ಹಾಂ, ಎಲ್ಲ ಆಯಿತು.
ಮನಸ್ಸೆಲ್ಲ ಹಾಗೆ
ಮನಸ್ಸಿಲ್ಲ ಅಯ್ಯೋ.
ಹಂಗೆಲ್ಲರೂ ಮಾಡ್ಕೊಂಡು ಹೋಗೋಣ.
ಅಲ್ಲೋಗಿ ಬರೀ ಒಂದು ಫೋಟೋ ತಗೊಂಡ್ ಬಂದ್ಬಿಡವ.
ಹಾಂ ಅಲ್ಲೋಗಿ ಫೋಟೋ
ಓ, ಎಕ್ಸ್ಪಲ್ಸ್ ಈಸಿಯಾಗಿ ಹೋಗ್ಬಿಡುತ್ತೆ. ನಮ್ಮದೇ ಬಾಧೆ ಪಡ್ತಿರೋದು ನೋಡಿ, ಎಷ್ಟು ಈಸಿಯಾಗಿ ಹೋಗ್ಬಿಡುತ್ತೆ ಎಕ್ಸ್ಪಲ್ಸು.
ಸೆಂಟರ್ ಇನ್ನೂ ಒಳ್ಳೆ ಕಂಟತ
ಇಲ್ಲಿ ಬನ್ನಿ, ಲಾಸ್ಟ್ ಸೆಕೆಂಡ್. ಏನೇನು ಕೆಲಸ ಕೊಡ್ತಾ ಇದೀವಿ ನೋಡಿ ಡಾಮಿನರ್ಗೆ.
ಹಾಗನಾ ಗಗನ್?
ಹೋಣ. ಏ ಎಕ್ಸ್ಪಲ್ಸ್ ಈಸಿನಪ್ಪ. ಓ ಓ ಓ ಓ ಓಹ್, ಇವನ ಅನ್ಕೊಂತೀನಿ ಹೋಗಿದ್ದೆ. ಓ, ಸಿಕ್ಕಾಕೊಂಡ್ ಎಕ್ಸ್ಪಲ್ಸು.
ಇಲ್ಲ ಏನೋ ಬೇಕಾ?
ಹಾಂ, ಒಳಗಡೆ ಹೋಗ್ಬಿಡುತ್ತೆ.
ಏ ಕೆಸರಿದೆ ಬಾರ.
ಏನು ಅಷ್ಟು ಈಸಿಯಾಗಿ ಬರುತ್ತೆ ಎಕ್ಸ್ಪಲ್ಸು? ನಿಂತ್ಕೊಂಡು ಬರ್ತಾ ಇದಾರೆ. ಹೋಗ್ಬೇಕಾ ಬ್ರೋ?
ಇಲ್ಲ ಇಲ್ಲ ಅಲ್ಲ, ಅವನಿಗೆ ವೇಟ್ ಮಾಡಕತ್ತಾನ ಗಗನಿಗೆ.
ನಿಲ್ಸ್ಬೇಡ ನಿಲ್ಸ್ಬೇಡ, ಹಂಗೆ ಬಾ.
ಹಾಂ ಬಾ ಬಾ, ಹಂಗೆ ಮೂಮೆಂಟ್ ಇರಲಿ ಬಾ.
ಏಯ್, 3 o'clock ನೋಡು, ಅಲ್ಲಿ ನೋಡು. ಇವನೇ ಅವನು, ಹಿಂಗೆ ಬಾರೋ ಹಿಂಗೆ.
ಸಿಗ ಹಾಕೊಳಕ ಹೋಗ್ತಿದ್ದಾನೆ.
ಹ್ಞೂ ಹಾಂ, ಸಿಕ್ಕಾಕೊಂಡ.
ಹೋಗ್ಲಿ ಹೋಗ್ಲಿ.
ಸ್ನೇಹಿತರೆ, ಸಾಕದಾಗಿದ್ದ ಲೆಂತು. ಕಾವೇರಿ ಕರ್ನಾಟಕದಿಂದ ಹರ್ಕೊಂಡು ಬರ್ತಿರೋದು. What happen? ಏನಾಯ್ತು?
Aunty shock, aunty shock. Paper dosa. ಯಾರು ಇದು ಪೇಪರ್ ದೋಸೆ?
ಅಡಿ ಬಾಯಿಗೆ ನೀರು ಬರಕತ್ತಾವಲ್ಲ ಇವಾಗ.
ಏನಿಲ್ಲ, ದೊಡ್ಡ ದೋಸೆ ಅಷ್ಟೇ.
ಹಾಂ,
ದೊಡ್ಡ ದೋಸೆ ಅಷ್ಟೇ ಇದೆ. ಎರಡು ಹಿಂಗೆ ಜಾಯಿಂಟ್ ಇದ್ರೆ ಹಿಂಗೆ ಓಪನ್ ಮಾಡಿ.
ರೌಂಡ್.
ಓಪನ್ ಮಾಡಂತ ಅವನು ನೋಡು.
ಅದೇ ಅಲ್ಲ ಇವಾಗ.
ನೋಡಿ ಗೈಸ್, ಎಲ್ಲಾರು ಎಲ್ಲೆಲ್ಲೂ ದೋಸೆಗಳು ಹಿಂಗೆ ಎಷ್ಟೆಷ್ಟು ದೊಡ್ಡದಾಗಿದೆ. ಎರಡೆರಡು ಎಲೆಯಲ್ಲಿ ದೋಸೆ ಇಟ್ಕೊಂಡವ್ರೆ.
ಇದು ಒಂದು ಟ್ರಯಾಂಗಲ್ ಇದೆ ಅಷ್ಟೇ.
ಏನು ಹೇಳಿದ್ಯಾ?
ಆನಿಯನ್.
ಗುರು, ಇದು ಬ್ರೇಕ್ಫಾಸ್ಟ್ ತರ ತಿಂದಿದ್ದೀನಿ.
ಏಯ್, ನಿನ್ನ ಹೈಟ್ ಎಷ್ಟು ಹೇಳ?
ಸೇಮ್ ಸೇಮ್ ಆಗಿದೆ.
ಹೈಟ್ ಎಷ್ಟು ನಿಂದು? ಅದು ನಂಗೆ ಐತಿ ಬಾಯಲ್ಲಿ ಇಟ್ಕೊ.
ಹಾಂ, ಕರೆಕ್ಟ್ ಪರ್ಸನ್ ಹಾಕಿದ್ದೀರಾ ಅದಕ್ಕೆ.
ಗೀ ರೋಸ್ಟ್. ಮತ್ತೆ ಪೂರಿ.
ಪೂರಿ.
ಎಷ್ಟು ಹೇಳಿ?
ಒಂದು ಆನಿಯನ್ ಸಾಂಬಾರ್ ತಗೊಂಡ್.
ಶೈ ಬಾಯ್ ರೋಹಿತ್. ಏಯ್, ಹುಡುಗಿ ಥರ ಎಷ್ಟೆಷ್ಟು ಎತ್ಕೊಂಡು ತಿಂದಿದ್ಯಲ್ಲ, ತಿನ್ನೋ ಎತ್ಕೊಂಡು.
ರಿವ್ಯೂ ಕೊಡ.